ಪ್ರವಾದಿ ಯೆರೆಮೀಯನ ಗ್ರಂಥದಿಂದ ವಾಚನ, ಅಧ್ಯಾಯ ಒಂದು, ವಚನ ಹದಿನೇಳರಿಂದ ಇಪ್ಪತ್ತೊಂಬತ್ತರ ತನಕ. ಸರ್ವೇಶ್ವರ ಸ್ವಾಮಿ ನನಗೆ ಹೀಗೆಂದರು, ನೀನು ಎದ್ದು ನಡುಕಟ್ಟಿಕೋ, ನಾನು ಆಜ್ಞಾಪಿಸಿದ್ದನ್ನೆಲ್ಲ ಅವರಿಗೆ ತಿಳಿಸು, ಅವರಿಗೆ ಹೆದರಬೇಡ. ಹೆದರಿದರೆ ನಾನು ನಿನ್ನನ್ನು ಅವರ ಮುಂದೆ ಎದುರಿಸುವೆನು. ನಾನು ಹೇಳುವುದನ್ನು ಗಮನದಿಂದ ಕೇಳು. ಈ ದಿನ ನಿನ್ನನ್ನು ಜುದೆಯದ ಅರಸರು, ಅಧಿಪತಿಗಳು, ಯಾಜಕರು, ಜನಸಾಮಾನ್ಯರು, ಹೀಗೆ ನಾಡಿನವರೆಲ್ಲರನ್ನೂ ಎದುರಿಸತಕ್ಕವನಾಗಿ ಮಾಡಿದ್ದೇನೆ. ಕೋಟೆ ಕೊತ್ತಲುಗಳಿಂದ ಸುಸಜ್ಜಿತ ನಗರವನ್ನಾಗಿಯೂ, ಕಬ್ಬಿಣದ ಕಂಬವನ್ನಾಗಿಯೂ, ತಾಮ್ರದ ಪೌಳಿ ಗೋಡೆ ಗೋಡೆಯನ್ನಾಗಿಯೂ ನಿನ್ನನ್ನು ಸ್ಥಾಪಿಸಿದ್ದೇನೆ. ನಿನಗೆ ವಿರುದ್ಧವಾಗಿ ಅವರು ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ. ನಿನ್ನನ್ನು ಕಾಪಾಡಲು ನಾನೇ ನಿನ್ನೊಂದಿಗೆ ಇರುವೆನು. ಇದು ಸರ್ವೇಶ್ವರನಾದ ನನ್ನ ನುಡಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು. ಆಶ್ರಯ ಕೋರಿ ಹೇ ಪ್ರಭು ನಾ ಬಂದಿರುವೆ, ಆಶಾಭಂಗವಾಗದಿರಲೆಂದು ನಾ ಬೇಡುವೆ. ಸತ್ಯ ಸ್ವರೂಪನೇ ನನ್ನ ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ಪ್ರಭು ನನ್ನನ್ನುದ್ಧರಿಸಯ್ಯ. ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು. ನೀನಾಗಿರು ನನಗಾಶ್ರಯ ದುರ್ಗ, ಕೋಟೆ ಕೊತ್ತಲು. ನೀನೇ ನನ್ನ ದುರ್ಗ, ಕೋಟೆ ನನ್ನನ್ನು ರಕ್ಷಿಸಲು. ದುರುಳರ ಕೈಯಿಂದೆನ್ನನ್ನು ದೇವ ಬಿಡಿಸಯ್ಯ, ಕ್ರೂರ ಕೇಡಿಗರ ವಂಶದಿಂದೆನ್ನನ್ನು ತಪ್ಪಿಸಯ್ಯ. ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು. ಸ್ವಾಮಿ ದೇವ, ನೀನೇ ನನ್ನ ಭರವಸೆ, ಬಾಲ್ಯದಿಂದಲೂ ನೀನೇ ನನ್ನ ನಂಬಿಕೆ. ಹುಟ್ಟಿನಿಂದಲೇ ನಾ ನಿನ್ನ ಗಂಟಿಕೊಂಡಿರುವೆನಯ್ಯ.
ಗರ್ಭದಿಂದಲೇ ನೀ ಎನ್ನನ್ನು ಕರೆದು ತಂದೆಯಯ್ಯ, ನಿರಂತರವೂ ನಿನ್ನನ್ನು ಕೊಂಡಾಡುತ್ತಿರುವೆನಯ್ಯ. ಶ್ಲೋಕ. ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು, ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು, ವಿವರಿಸಲು ಅಸದಲವಾದ ನಿನ್ನ ಗಣಿತ ರಕ್ಷಣೆಯನ್ನು. ದೇವ, ಬಾಲ್ಯಾರಭ್ಯ ನನಗೆ ಬೋಧಿಸಿರುವೆಯಲ್ಲವೇ, ನಿನ್ನ ಅದ್ಭುತ ಕಾರ್ಯಗಳನ್ನೆಂದಿಗೂ ನಾ ಘೋಷಿಸುತ್ತಿರುವೆ. ಶ್ಲೋಕ. ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು. ಘೋಷಣೆ. ಅಲ್ಲೆಲೂಯಾ, ಅಲ್ಲೆಲೂಯಾ. ನ್ಯಾಯ ನೀತಿಯ ನಿಮಿತ್ತ ಹಿಂಸೆಯನ್ನು ತಾಳುವವರು ಭಾಗ್ಯವಂತರು, ಸ್ವರ್ಗ ಸಾಮ್ರಾಜ್ಯ ಅವರದು. Alleluia, alleluia.
ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಹೆರೋದನು ತಾನು ಇಟ್ಟುಕೊಂಡಿದ್ದ ಹೆರೋದಿಯಳ ನಿಮಿತ್ತ ಯೋವಾನ್ನನ್ನು ಸೆರೆಹಿಡಿಸಿ ಬಂಧನದಲ್ಲಿರಿಸಿದ್ದನು. ಹೆರೋದಿಯಳು ಹೆರೋದನ ಸೋದರ ಫಿಲಿಪ್ಪನ ಧರ್ಮಪತ್ನಿ. ಆದರೂ ಹೆರೋದನು ಆಕೆಯನ್ನು ಹೆಂಡತಿಯಾಗಿ ಇಟ್ಟುಕೊಂಡಿದ್ದನು. ಈ ಕಾರಣ ಯೋವಾನ್ನನು, ನಿನ್ನ ಸೋದರನ ಪತ್ನಿಯನ್ನು ನೀನು ಇಟ್ಟುಕೊಂಡಿರುವುದು ನ್ಯಾಯವಲ್ಲ ಎಂದು ಪದೇ ಪದೇ ಅವನನ್ನು ಎಚ್ಚರಿಸುತ್ತಿದ್ದನು. ಇದರ ನಿಮಿತ್ತ ಹೆರೋದಿಯಳು ಯೋವಾನ್ನನ ಮೇಲೆ ಹಗೆಯಿಟ್ಟು ಆತನನ್ನು ಕೊಲ್ಲಿಸಬೇಕು ಎಂದಿದ್ದಳು. ಆದರೆ ತನ್ನ ಸೇಡನ್ನು ತೀರಿಸಿಕೊಳ್ಳಲು ಅವಳಿಂದಾಗಲಿಲ್ಲ. ಏಕೆಂದರೆ ಯೋವಾನ್ನನು ಸಂತನು ಹಾಗೂ ಸತ್ಪುರುಷನೆಂದು ಹೆರೋದನು ಅರಿತು ಆತನಿಗೆ ಭಯಪಟ್ಟು ಯಾವ ಅಪಾಯವೂ ಆತನಿಗೆ ಬಾರದಂತೆ ನೋಡಿಕೊಳ್ಳುತ್ತಿದ್ದನು. ಯೋವಾನ್ನನು ಹೇಳುತ್ತಿದ್ದ ಮಾತುಗಳನ್ನು ಕೇಳಿದಾಗಲೆಲ್ಲ ಹೆರೋದನ ಮನಸ್ಸು ಅಲ್ಲೋಲ ಕಲ್ಲೋಲವಾಗುತ್ತಿತ್ತು. ಆದರೂ ಆತನ ಮಾತುಗಳನ್ನು ಕಿವಿಗೊಟ್ಟು ಕೇಳುತ್ತಿದ್ದನು. ಕಡೆಗೊಮ್ಮೆ ಹೆರೋದಿಯಳಿಗೆ ಅನುಕೂಲವಾದ ಸಂದರ್ಭ ಒದಗಿ ಬಂದಿತು. ಹೆರೋದನು ತನ್ನ ಹುಟ್ಟುಹಬ್ಬದ ದಿನಾಚರಣೆಯಂದು ಆಸ್ಥಾನಿಕರಿಗೂ ಸೇನಾಧಿಪತಿಗಳಿಗೂ ಗಲೀಲಿಯ ಪ್ರಾಂತ್ಯದ ಪ್ರಮುಖರಿಗೂ ಔತಣಕೂಟವನ್ನು ಏರ್ಪಡಿಸಿದನು. ಆ ಸಮಾರಂಭದಲ್ಲಿ ಹೆರೋದಿಯಳ ಮಗಳು ಔತಣ ಶಾಲೆಗೆ ಬಂದು ನರ್ತನ ಮಾಡಿದಳು. ಹೆರೋದನೂ ಅವನ ಜೊತೆಯಲ್ಲಿ ಭೋಜನಕ್ಕೆ ಕುಳಿತಿದ್ದ ಅತಿಥಿಗಳು ಅದನ್ನು ಬಹಳವಾಗಿ ಮೆಚ್ಚಿಕೊಂಡರು. ಆಗ ಅರಸ ಹೆರೋದನು ಅವಳಿಗೆ, ನಿನಗೆ ಏನು ಬೇಕಾದರೂ ಕೇಳು, ಕೊಡುತ್ತೇನೆ ಎಂದನು. ನೀನು ಏನು ಕೇಳಿಕೊಂಡರೂ ಸರಿ, ನನ್ನ ರಾಜ್ಯದಲ್ಲಿ ಅರ್ಧವನ್ನು ಕೇಳಿಕೊಂಡರೂ ಅದನ್ನು ನಿನಗೆ ಕೊಡುತ್ತೇನೆ ಎಂದು ಪ್ರಮಾಣ ಮಾಡಿದನು. ಅವಳು ತನ್ನ ತಾಯಿಯ ಬಳಿಗೆ ಹೋಗಿ, ಅಮ್ಮ, ನಾನು ಏನನ್ನು ಕೇಳಿಕೊಳ್ಳಲಿ ಎಂದು ವಿಚಾರಿಸಿದಳು. ಸ್ನಾನಿಕ ಯೋವಾನನ ತಲೆಯನ್ನು ಕೇಳು ಎಂದು ಆಕೆ ಮಗಳನ್ನು ಪ್ರೇರೇಪಿಸಿದಳು.
ಕೂಡಲೇ ಅವಳು ಅರಸನ ಬಳಿಗೆ ಧಾವಿಸಿ, ಸ್ನಾನಿಕ ಯೊವಾನ್ನನ ತಲೆಯನ್ನು ಇದೀಗಲೇ ತಂದು ತಟ್ಟೆಯಲ್ಲಿ ತರಿಸಿಕೊಡಿ, ಇದೇ ನನ್ನ ಬೇಡಿಕೆ ಎಂದು ಕೇಳಿಕೊಂಡಳು. ಅರಸನಿಗೆ ಅತೀವ ದುಃಖವಾಯಿತು. ಆದರೂ ಅತಿಥಿಗಳೆಲ್ಲರ ಮುಂದೆ ತಾನು ಮಾಡಿದ ಪ್ರಮಾಣದ ನಿಮಿತ್ತ ಅವಳ ಕೋರಿಕೆಯನ್ನು ನಿರಾಕರಿಸಲಾಗಲಿಲ್ಲ. ಆದ್ದರಿಂದ ಅವನು ಒಬ್ಬ ಪಹರೆಯನ್ನು ಕರೆದು ಕೂಡಲೇ ಯೊವಾನ್ನನ ತಲೆಯನ್ನು ತರಬೇಕೆಂದು ಅವನಿಗೆ ಆಜ್ಞೆ ಮಾಡಿ ಕಳುಹಿಸಿದನು. ಪಹರೆಯವನು ಸೆರೆಮನೆಗೆ ಹೋಗಿ ಯೊವಾನ್ನನ ತಲೆಯನ್ನು ಕತ್ತರಿಸಿ ಅದನ್ನು ತಟ್ಟೆಯಲ್ಲಿಟ್ಟು ಹುಡುಗಿಗೆ ತಂದುಕೊಟ್ಟನು. ಅವಳು ಅದನ್ನು ತನ್ನ ತಾಯಿಗೆ ಕೊಟ್ಟಳು. ಇದನ್ನು ಕೇಳಿದ ಯೊವಾನ್ನನ ಶಿಷ್ಯರು ಅಲ್ಲಿಗೆ ಬಂದು ಶವವನ್ನು ತೆಗೆದುಕೊಂಡು ಹೋಗಿ ಸಮಾಧಿ ಮಾಡಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಧರ್ಮಸಭೆ ಸ್ನಾನಿಕ ಯೊವಾನ್ನರ ಶಿರಚ್ಛೇದನದ ಸ್ಮರಣೆಯನ್ನು ಆಚರಿಸುತ್ತದೆ. ಸ್ನಾನಿಕ ಯೊವಾನ್ನ ಪ್ರಭುವಿನ ಮುಂದೂತನಾಗಿ ಅವರ ಹಾದಿಯನ್ನು ಸರಾಗಗೊಳಿಸಲು ಜನರು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ನಡೆಯುವಂತೆ ಬೆಂಗಾಡಿನಲ್ಲಿ ಕೂಗುವ ಸ್ವರವಾಗಿ ಬಂದರು. ನ್ಯಾಯ ನೀತಿಯನ್ನು ಎತ್ತಿ ಹಿಡಿದರು. ಕಪಟತನವನ್ನು ಖಂಡಿಸಿ ಕಪಟಿ ಫರಿಸಾಯರನ್ನು ಹಾಗೂ ಸದ್ದುಕಾಯರನ್ನು, ಎಲೈ ವಿಷಸರ್ಪಗಳ ಪೀಳಿಗೆಯೇ, ನೀವು ಫಲ ಕೊಡದ ಮರ, ಕಾಳು ಇಲ್ಲದ ಹೊಟ್ಟು, ನಿಮ್ಮನ್ನು ಬೆಂಕಿಯಲ್ಲಿ ಸುಟ್ಟು ಬಿಡಲಾಗುವುದು ಎನ್ನುತ್ತಾ ಪಶ್ಚಾತ್ತಾಪಕ್ಕೆ ಕರೆಕೊಟ್ಟರು. ಆದುದರಿಂದ ಪ್ರವಾದಿಗಿಂತಲೂ ಶ್ರೇಷ್ಠನಾದ ಸ್ನಾನಿಕ ಯೊವಾನ್ನನನ್ನು ಪ್ರಭು ಯೇಸು ಮಾನವನಾಗಿ ಜನಿಸಿದ್ದವರಲ್ಲಿ ಸ್ನಾನಿಕ ಯೊವಾನ್ನನಿಗಿಂತ ಶ್ರೇಷ್ಠನಾರೂ ಹುಟ್ಟಿಲ್ಲ ಎಂದು ಹೊಗಳುತ್ತಾರೆ. ಇಂತಹ ಶ್ರೇಷ್ಠ, ದಿಟ್ಟ ಹಾಗೂ ನೇರ ನುಡಿಯ ಮುಖ ನೋಡಿ ಮಣೆ ಹಾಕದ ಪ್ರವಾದಿ ಅರಸನನ್ನೂ ಬಿಟ್ಟಿಲ್ಲ. ಹೆರೋದ ಅರಸ ತಪ್ಪು ಮಾಡಿದಾಗ ಆತನನ್ನು ಖಂಡಿಸಿ ಆತನ ತಪ್ಪನ್ನು ತೋರಿಸಿಕೊಟ್ಟರು. ಇದಕ್ಕಾಗಿಯೇ ತನ್ನ ತಲೆದಂಡ ಕೊಡಬೇಕಾಯಿತು ಸ್ನಾನಿಕ ಯೊವಾನ್ನ. ಇಂದಿನ ಶುಭ ಸಂದೇಶ ದುರಂತದ ದುಃಖಾಂತವನ್ನು ಕಾಣುತ್ತದೆ. ಇಲ್ಲಿ ಹೆರೋದ ಅರಸ ತಾನು ಸಾಮಂತ ಅರಸನಾಗಿದ್ದರೂ ರೋಮ್ ಸಾಮ್ರಾಜ್ಯದ ಕೈಗೊಂಬೆಯಾಗಿದ್ದನು. ರಾಜತಂತ್ರವನ್ನು ಬಿಟ್ಟು ಕುತಂತ್ರದಲ್ಲಿ ತೊಡಗಿದ್ದನು. ಆತನಿಗೆ ತನ್ನತನವೇ ಇರಲಿಲ್ಲ. ಆತ ಶೀಲ ಹಾಗೂ ಚಾರಿತ್ರ್ಯವಿಲ್ಲದ ಸ್ತ್ರೀಯ ವ್ಯಾಮೋಹಕ್ಕೆ ಒಳಗಾಗಿ ಆಕೆ ಕುಣಿಸಿದಂತೆ ಕುಣಿಯುವ ಸೂತ್ರದ ಗೊಂಬೆಯಾಗಿದ್ದ ಈ ಹೆರೋದ ಅರಸ.
ಹೆರೋದಿಯಳು ತನ್ನ ಹಠ ಸಾಧಿಸಿ ಸ್ನಾನಿಕ ಯೋವಾನನ್ನು ಕೊಲ್ಲಿಸಲು ತನ್ನ ಹದಿಹರೆಯದ ಮಗಳನ್ನು ದಾಳವನ್ನಾಗಿ ಉಪಯೋಗಿಸಿ ಮೋಸದ ಚದುರಂಗವಾಟವಾಡಿದಳು. ಇಂತಹ ದುಷ್ಟ ಕೂಟ ಹೆಣೆದ ಬಲೆಗೆ ಪ್ರವಾದಿಗಳಲ್ಲಿ ಶ್ರೇಷ್ಠರಾದ ಪ್ರವಾದಿ ಸ್ನಾನಿಕ ಯೋವಾನನನ್ನು ಕೆಡವಿ ಆತನ ತಲೆಯನ್ನು ಕಡಿಸಿಬಿಟ್ಟಳು. ಪ್ರಿಯರೇ, ಸ್ನಾನಿಕ ಯೋವಾನ್ನಂತಹ ಅನೇಕ ಪ್ರವಾದಿಗಳು ನಮ್ಮ ಮಧ್ಯೆ ಇಂದು ಇದ್ದಾರೆ. ಸಮಾಜದ ಡೊಂಕನ್ನು ತಿದ್ದಲು, ದುಷ್ಟರ ಭ್ರಷ್ಟರ ಮನಸ್ಸನ್ನು ಪರಿವರ್ತಿಸಲು ಇವರು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಅವರಿಗೆ ಸಿಗುವ ಪ್ರತಿಫಲ ಏನು? ಹಲವು ಸಲ ಇವರೂ ಕೂಡ ಸ್ನಾನಿಕ ಯೋವಾನನಂತೆ ತಲೆದಂಡ ತೆರಬೇಕಾಗಿ ಬರಬಹುದು. ಆದರೆ ಪ್ರಿಯರೇ, ನಾವು ಇಂತಹ ಗೊಡ್ಡು ಬೆದರಿಕೆಗೆ ಅಂಜದೆ ಮುಂದೆ ಸಾಗಲು ದೇವರು ನಮಗೆ ಕರೆ ನೀಡುತ್ತಿದ್ದಾರೆ. ಇಂದು ಪ್ರವಾದಿ ಯೆರೆಮೀಯನಿಗೆ ಅಭಯ ಹಸ್ತ ನೀಡುತ್ತಾ, ನೀನು ಹೆದರಬೇಡ, ನಿನ್ನನ್ನು ಅರಸರುಗಳ, ಅಧಿಪತಿಗಳ, ಜನರ ಮುಂದೆ ಕಬ್ಬಿಣದ ಕಂಬವನ್ನಾಗಿ, ತಾಮ್ರದ ಪೌಳಿಗೋಡೆಯನ್ನಾಗಿ ಸ್ಥಾಪಿಸಿ ಸುರಕ್ಷಿತ ಕೋಟೆ ಕೊತ್ತಲವನ್ನಾಗಿಸುತ್ತೇನೆ ಎನ್ನುತ್ತಾರೆ ಸರ್ವೇಶ್ವರ ದೇವರು. ಆದುದರಿಂದ ಪ್ರಭು ಯೇಸು ನಮ್ಮೊಡನೆ ಸದಾ ಇದ್ದಾರೆ ಎಂಬ ಸತ್ಯವನ್ನು ಅರಿತು ಅವರು ನಮ್ಮನ್ನು ಎಲ್ಲ ಗಂಡಾಂತರದಿಂದ ಕಾಪಾಡುತ್ತಾರೆ ಎಂಬ ದೃಢ ವಿಶ್ವಾಸದಿಂದ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಪ್ರವಾದಿಗಳಾಗಿ ಜೀವಿಸಲು ಅವರ ಕೃಪೆಯನ್ನು ಬೇಡಿಕೊಳ್ಳೋಣ.